ನಿಮಗೋಸ್ಕರ ಇವತ್ತಿನ ಮೆಸೇಜ್ ಏನಿದೆ ಅಂತ ನೋಡೋಣ. ಯಾವ ದೇವರು ಯಾವ ಸಂದೇಶವನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನೋಡೋಣ. ಓಕೆ, ನಿಮ್ಮ ಏಂಜಲನ್ನು ಕೂಡ ನೀವು ನೆನಪು ಮಾಡ್ಕೊಳ್ಳಿ. ಓಕೆ, general reading ಇದು. ದಕ್ಷಿಣ ಕಾಲಿ, ದಕ್ಷಿಣ ಕಾಲಿ ಮಾತೆ ನಿಮಗೆ ಉತ್ತಮವಾದ ನಿಮ್ಮ ಜೀವನದಲ್ಲಿ ಉತ್ತಮವಾದ ಬದಲಾವಣೆ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನುವಂಥದ್ದು ತಿಳಿಸ್ತಾ ಇದ್ದಾರೆ. ಅಂದರೆ ನೀವು ಯಾವುದಾದ್ರೂ ಒಂದು ರೀತಿ ಕೆಟ್ಟ ದೃಷ್ಟಿ ಅನ್ನುವಂಥದ್ದು ಇಷ್ಟು ದಿನ ಏನಾದರೂ ನಿಮಗೆ ಇತ್ತು ಅನ್ನುವಂಥದ್ದು ಏನಾದರೂ ಇದ್ದರೆ, ಯಾವುದೋ ಒಂದು ರೀತಿಯ ಸಮಸ್ಯೆ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಕಾಡ್ತಾ ಇತ್ತು, ಅದಕ್ಕೋಸ್ಕರ ದೇವರಲ್ಲಿ ಇಷ್ಟು ದಿನ ಪ್ರಾರ್ಥಿಸ್ತಾ ಇದ್ರಾ ಅನ್ನುವಂಥದ್ದು, ಸಮಸ್ಯೆಗಳು ಹೋಗಲಾಡಿಸ್ ಹೋಗಲಾಡಿಸಿ ಅಂತ ಏನಾದರೂ ನೀವು ಪ್ರಾರ್ಥಿಸ್ತಾ ಇದ್ರ ದೇವರ ಹತ್ರ ಅನ್ನುವಂಥದ್ದು ಏನಾದರೂ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನು ದೇವರು ದಕ್ಷಿಣ ಕಾಲಿ ಮಾತೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಓಕೆ, ಅರ್ಧನಾರೀಶ್ವರ god, ಈ ದೇವರ ಆಶೀರ್ವಾದ ಕೂಡ ನಿಮಗೆ ಸಿಕ್ ಸಿಗ್ತಾ ಇದೆ. ಕೆಲವೊಬ್ಬರು ಇಲ್ಲಿ ಶಿವ ಹಾಗೂ ಪಾರ್ವತಿಯ ಆರಾಧಕರು ಕೂಡ ಆಗಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಶಿವನ ಆರಾಧಕರು ಆಗಿರ್ಬೋದು ಅಥವಾ ಕೆಲವೊಬ್ಬರು ಪಾರ್ವತಿ ದೇವಿಯ ಆರಾಧಕರು ಕೂಡ ಆಗಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಉತ್ತಮವಾದ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆ ಅನ್ನುವಂಥದ್ದು ಕಾಣ್ತಾ ಇದ್ದೀರಾ. ಟ್ರಾನ್ಸ್ಫಾರ್ಮೇಶನ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಹಾಗೂ ನ್ಯೂ ಬಿಗಿನಿಂಗ್ಸ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಆರಂಭವಾಗ್ತಾ ಇದೆ ಅನ್ನುವಂಥದ್ದು ತಿಳಿತಾ ಇದೆ. ಹಾಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದಿನ ದಿನಗಳಲ್ಲಿ ಯಶಸ್ಸು ಅನ್ನುವಂತಹದ್ದು ಸಿಗ್ತಾ ಇದೆ. ಹಾಗೆ ಕೆಲವೊಬ್ಬರು ಇಲ್ಲಿ ನೀವೇನಾದರೂ ಮ್ಯಾರೇಜ್ಗೋಸ್ಕರ ಪ್ರೀತಿಯ ವಿಚಾರದಲ್ಲಿ ಏನಾದರೂ ತುಂಬ ಇಷ್ಟು ದಿನ ಯಾವುದೋ ಒಂದು ರೀತಿ ನೋವು ಅನ್ನುವಂಥದ್ದು ಇದ್ದರೆ ಅಥವಾ ನೋ ಕಾಂಟ್ಯಾಕ್ಟ್ ಅನ್ನುವಂಥದ್ದು ಇದ್ದರೆ ಖಂಡಿತವಾಗ್ಲೂ ನೀವು ಮತ್ತೆ ಒಂದಾಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ನಿಮ್ಮ ಹೆಲ್ತಲ್ಲಿ ಕೂಡ ಉತ್ತಮ ಬದಲಾವಣೆಯನ್ನು ನೀವು ಕಾಣ್ತೀರಾ. ನಿಮ್ಮ ಬ್ಯೂಟಿ ಅನ್ನುವಂಥದ್ದು ಕೂಡ ನಿಮಗೆ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಕೂಡ ನಿಮಗೆ ಒಂದು ಉತ್ತಮವಾದ ಮುಂದಿನ ದಿನಗಳಲ್ಲಿ ಯಶಸ್ಸು ಅನ್ನುವಂತಹದ್ದು ಸಿಗ್ತಾ ಇದೆ ಅಂತ ಹೇಳಿ ಈ ದಿನ ನಿಮಗೆ ಅರ್ಧನಾರೀಶ್ವರ ದೇವರು ತಿಳಿಸ್ತಾ ಇದ್ದಾರೆ. ಹಾಗೂ ಮನಸ್ಥಿತಿ, ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಗೊಂದಲ ಅನ್ನುವಂಥದ್ದು ಏನಾದರೂ ಇದ್ರೆ, ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಪಟ್ಟಿರುವಂತಹದ್ದು ಏನಾದರೂ ಇದ್ರೆ ಅದು ಕೂಡ ನಿವಾರಣೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮಗೆ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಇದೆ. ಕೆಲವೊಬ್ಬರು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಸಾಗಬೇಕು ಅನ್ನುವಂಥದ್ದು ಇರ್ಬೋದು, ಥರ್ಡ್ I open ಆಗಬೇಕು ಅನ್ನುವಂಥದ್ದು ಏನಾದರೂ ನೀವು ಆಸೆಗಳನ್ನು ಇಟ್ಕೊಂಡಿದ್ರೆ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ತ ಮುಂದಿನ ದಿನಗಳಲ್ಲಿ ಥರ್ಡ್ I open ಆಗುತ್ತೆ ಅನ್ನುವಂಥ ಸಂದೇಶವನ್ನ ಈ ದಿನ ನಿಮಗೆ ಅರ್ಧನಾರೀಶ್ವರ ದೇವರು ಕೊಡ್ಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷದ ದಿನಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಯಾವುದೋ ಒಂದು ರೀತಿ ನೀವು ನಿಮಗೆ ಇಷ್ಟ ಆಗಿರುವವರನ್ನ ನೀವು ಭೇಟಿ ಆಗ್ತಾ ಇದ್ದೀರಾ ಅನ್ನುವಂಥದ್ದು. ಇಷ್ಟು ದಿನ ಯಾವುದೋ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಈ ಥರ ಏನಾದರೂ ನಿಮ್ಮ ಜೀವನದಲ್ಲಿ ಕೆಲವೊಬ್ಬರಿಗೆ ನಡೆದಿರ್ಬೋದು. ಇದು general reading.
ಈ ಈ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಅದು ಎಲ್ಲವೂ ಕೂಡ ನಿಮ್ಮ ಜೀವನದಿಂದ ಹೋಗ್ತಾ ಇದೆ. ದಕ್ಷಿಣ ಕಾಳಿ ಮಾತೆ ಅದೆಲ್ಲವನ್ನ ನಿವಾರಣೆ ಮಾಡ್ತಾ ಇದ್ದಾರೆ. ಹಾಗೂ ಅರ್ಧನಾರೀಶ್ವರ ದೇವರು ನಿಮಗೆ ಉತ್ತಮವಾದ ಬ್ಲೆಸ್ಸಿಂಗ್ಸ್ ಅನ್ನುವಂಥದ್ದನ್ನ ಅನುಗ್ರಹಿಸ್ತಾ ಇದ್ದಾರೆ. ಪಾರ್ವತಿ ದೇವಿಯಿಂದಲೂ ಕೂಡ ನಿಮಗೆ ಉತ್ತಮವಾದ ಬದಲಾವಣೆ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಹಾಗೂ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಉತ್ತಮವಾದ ಸಂಗಾತಿಯನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಖಂಡಿತವಾಗ್ಲೂ ಸಿಗ್ತಾ ಇದ್ದಾರೆ. ನಿಮ್ಮ ಸೋಲ್ಮೇಟ್, ನಿಮ್ಮ ಟ್ವಿನ್ ಫ್ಲೇಮ್ ಸಿಗುವಂಥ ಸಾಧ್ಯತೆ ಹೆಚ್ಚಿದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ನಿಮ್ಮ ಜೀವನದಲ್ಲಿ ಉತ್ತಮವಾದ ಬದಲಾವಣೆ ಅನ್ನುವಂಥದ್ದು ಕಾಣ್ತಾ ಇದ್ದೀರಾ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಇದೆ. ನೀವು ತುಂಬಾನೇ ಸ್ಟ್ರಾಂಗ್ ಆಗ್ತಾ ಇದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ತುಂಬಾ ಉತ್ತಮವಾದ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಹಾಗೂ ನಿಮ್ಮ ಹೆಲ್ತ್ ಕೂಡ, ಹೆಲ್ತಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ಇಷ್ಟು ದಿನ ಯಾವುದೋ ಒಂದು ರೀತಿ ಹೆಲ್ತ್ ಪ್ರಾಬ್ಲಮ್ಸ್ ಕೆಲವೊಬ್ಬರಿಗೆ ಇತ್ತು ಅನ್ನುವಂಥದ್ದು ತಿಳಿತಾ ಇದೆ. ನೀವು ತುಂಬಾನೇ ಹೆಲ್ತ್ ಪ್ರಾಬ್ಲಮ್ ಇಂದನೂ ಮುಕ್ತರಾಗ್ತಾ ಇದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಆರೋಗ್ಯದ ವಿಚಾರದಲ್ಲಿ ತುಂಬ ಉತ್ತಮ ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಹಾಗೂ ನಿಮ್ಮ ಕಷ್ಟ ಸುಖಗಳಿಗೆ ಜೊತೆಯಾಗುವಂಥವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಉತ್ತಮವಾದ ಬದಲಾವಣೆ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನುವಂತಹದ್ದನ್ನ ದೇವರು ಇಲ್ಲಿ ನಿಮಗೆ ಅರ್ಧನಾರೀಶ್ವರ ದೇವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ದಕ್ಷಿಣ ಕಾಳಿ ಮಾತೆ ಕೂಡ ನಿಮಗೆ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಅಯ್ಯ ಮಹೇಶ್ವರ ಅಂದ್ರೆ ನಿಮ್ಗೆ ನೀ ಕೆಲವೊಬ್ಬರು ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಂತೆ ತುಂಬಾ ದುಃಖ ಅಥವಾ ನೋವು, ಗೊಂದಲ ಇವೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಇತ್ತು ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನೀವು ದೇವರಲ್ಲಿ ತುಂಬಾನೇ ಒಂದು ಆ ದೇವರ ಆಶೀರ್ವಾದಕ್ಕೋಸ್ಕರ ನೀವು ತುಂಬಾ ಬೇಡ್ತಾ ಇದ್ರ ಅನ್ನುವಂಥದ್ದು ಇಷ್ಟು ದಿನ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಅದು ಶಿವನ ಆಶೀರ್ವಾದ, ಇಲ್ಲಿ ಹೆಚ್ಚಾಗಿ ಶಿವ ಹಾಗೂ ಪಾರ್ವತಿಯ ಕಾರ್ಡ್ ಬರೋದ್ರಿಂದ ಬರ್ತಾ ಇರೋದ್ರಿಂದ ಹೆಚ್ಚಾಗಿ ನೀವು ಶಿವನ ಭಕ್ತರು ಅಥವಾ ಪಾರ್ವತಿ ದೇವಿಯ ಭಕ್ತರು ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಖಂಡಿತವಾಗ್ಲೂ ನಿಮಗೆ ಉತ್ತಮವಾದ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ನಿಮಗೆ ಉತ್ತಮವಾದ ಬದಲಾವಣೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ಹೆಚ್ಚಿನ ಜನ ಹೆಚ್ಚಿನ ಜನ ಇಲ್ಲಿ ಮೆಡಿಟೇಷನ್ ಅನ್ನ ತುಂಬಾ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ದೀರಾ. ಥರ್ಡ್ I open ಆಗಬೇಕು ಅನ್ನುವಂತಹ ಆಸೆ ನಿಮ್ಮಲ್ಲಿದೆ. ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ಶಿವನ ಆಶೀರ್ವಾದ ಸಿಗ್ತಾ ಇದೆ. ಶಿವನ ಹತ್ರ ಏನು ನೀವು ತುಂಬಾ ನೀವು ಕೆಲವೊಂದು ವಿಚಾರದಲ್ಲಿ ತುಂಬಾನೇ ಬೇಡಿದ್ರ ಅನ್ನುವಂತಹದ್ದು, ಕೆಲವೊಬ್ಬರು ಸಂತೋಷ ಸಂತೋಷವಾಗಿ ಇರುವಂಥದ್ದು, ಅಂದ್ರೆ ದುಃಖದ ವಿಚಾರಗಳು ಏನಾದರೂ ನಿಮ್ಮ ಮನಸ್ಸಲ್ಲಿ ಇತ್ತಂದ್ರೆ ಅದನ್ನ ಹೋಗಲಾಡಿಸ್ಲಿಕ್ಕೋಸ್ಕರ ಬೇಡಿದ್ದೀರಾ. ಮನಸ್ಸಿಗೆ ಸಂಬಂಧಪಟ್ಟಂತೆ ಯಾವುದೋ ನೋವು ನಿಮಗೆ ಕಾಡ್ತಾ ಇತ್ತು, ಅದರ ವಿಚಾರವಾಗಿ ನೀವು ಆ ನೋವುಗಳು ಹೋಗ್ಲಿ ಅಂತ ಹೇಳಿ ಶಿವನಲ್ಲಿ ಪ್ರಾರ್ಥಿಸ್ತಾ ಇದ್ರ ಅನ್ನುವಂಥ ತಿಳಿತಿದೆ. ಹಾಗೂ ಕೆಲವೊಬ್ಬರು ಪ್ರೀತಿಯ ವಿಚಾರವಾಗಿ ಒಂದ್ ವೇಳೆ ನೀವು ನೋ ಕಾಂಟ್ಯಾಕ್ಟ್ ಆಗಿದ್ದೀರಾ ಅನ್ನುವಂತಹದ್ದು. ಕೆಲವೊಬ್ಬರಿಗೆ ಇಲ್ಲಿ ಪ್ರೀತಿ ಅನ್ನುವಂತಹದ್ದು, ಪ್ರೀತಿಯ ವಿಚಾರವಾಗಿ ನೀವು ಒಂದ್ ವೇಳೆ ಸಿಂಗಲ್ ಆಗಿದ್ರೆ ಪ್ರೀತಿಯ ವಿಚಾರವಾಗಿ ನೀವು ದೇವರಲ್ಲಿ ಪ್ರಾರ್ಥಿಸ್ತಿದ್ರಾ ಅನ್ನುವಂಥದ್ದು ಇಲ್ಲಿ ತಿಳಿತಿದೆ. ಹಾಗೂ ಕೆಲವೊಬ್ಬರು ಇಲ್ಲಿ ನಿಮ್ಮ ಪ್ರೀತಿಯನ್ನ ಕಳ್ಕೊಂಡಿದ್ರೆ ಅಥವಾ ಎಲ್ಲೋ ಒಂದು ರೀತಿ ನಿಮ್ಮ ನೀವು ನೀವು ಪ್ರೀತಿಸಿದವರನ್ನ ಮಿಸ್ ಮಾಡ್ಕೊಂಡಿದ್ರೆ, ನೋ ಕಾಂಟ್ಯಾಕ್ಟ್ ಆಗಿದ್ರೆ ಒಂದು ವೇಳೆ, ಅಥವಾ ಯಾವುದೋ ಒಂದು ರೀತಿ ಮನಸ್ತಾಪ ಅನ್ನುವಂಥದ್ದು, ನೀವು ಪ್ರೀತಿಸಿದವರ ಜೊತೆಯಲ್ಲಿ ಮನಸ್ತಾಪ ಅನ್ನುವಂತಹದ್ದು ಏನಾದರೂ ಇದ್ರೆ ಖಂಡಿತವಾಗ್ಲೂ ಅದೆಲ್ಲವೂ ನಿವಾರಣೆ ಆಗ್ತಾ ಇದೆ. ಒಂದು ವೇಳೆ ನೋ ಕಾಂಟ್ಯಾಕ್ಟ್ ಆಗಿದ್ರೆ ಮತ್ತೆ ಖಂಡಿತವಾಗ್ಲೂ ಬರುವಂಥ ಸಾಧ್ಯತೆ ಹೆಚ್ಚಿದೆ, ಬರ್ತಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಯಾಕಂದ್ರೆ ಶಿವನ ಬ್ಲೆಸ್ಸಿಂಗ್ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇದೆ. ನಿಮ್ಮ ಮನಸ್ಸು ತುಂಬಾನೇ ಕೂಲ್ ಆಗ್ತಿದೆ, ಮನಸ್ಸಿಗೆ ಸಂಬಂಧಪಟ್ಟಂತೆ ಆಶೀರ್ವಾದ ಸಿಗ್ತಾ ಇದೆ. ಹಾಗೂ ಸಂತೋಷ, ನೀವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯ ಸೆಲೆಬ್ರೇಷನ್ ಮಾಡ್ಕೊಬೇಕು ಅನ್ನುವಂಥದ್ದಿದೆ ನಿಮ್ಮ ಮನಸ್ಸಲ್ಲಿ, ಅದರ ಬಗ್ಗೆನೂ ಕೂಡ ನಿಮಗೆ ಆಶೀರ್ವಾದ ಅನ್ನುವಂಥದ್ದು ಬರ್ತಿದೆ. ಹಾಗೂ ಪ್ರೀತಿಯ ವಿಚಾರದಲ್ಲಿ ಕೂಡ ನಿಮಗೆ ಶಿವ ಪಾರ್ವತಿ ದೇವಿಯ ಆಶೀರ್ವಾದ ಬರ್ತಾ ಇದೆ. ತುಂಬಾನೇ ಉತ್ತಮವಾದ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮವಾದ ಜೀವನ ಅನ್ನುವಂಥದ್ದು ಇದೆ. ಥರ್ಡ್ I open ಆಗುವಂಥ ಸಾಧ್ಯತೆಯು ಹೆಚ್ಚಿದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮಗೆ ನಿಮ್ಮ ಮನಸ್ಸು ಅನ್ನುವಂಥದ್ದು ತುಂಬ ಶಾಂತವಾಗಿರುತ್ತೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಇಷ್ಟು ದಿನ ಯಾವುದೇ ಒಂದು ರೀತಿ ಗೊಂದಲ ಆಗಿರ್ಬೋದು, ನಿಮಗೆ ಕೋಪ ಅನ್ನುವಂಥದ್ದು ಇರ್ಬೋದು, ನಿಮ್ಮ ನಿಮ್ಮಲ್ಲಿ ಹೆಚ್ಚಾಗಿರ್ಬೋದು ಈಗ ಇತ್ತೀಚಿನ ದಿನಗಳಲ್ಲಿ. ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನಸ್ಸು ತುಂಬಾನೇ ಒಂದು ಶಾಂತತೆಯಿಂದ ಇರುತ್ತೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ದೇವರು ಅದನ್ನು ಇಲ್ಲಿ ತಿಳಿ ನಿಮಗೆ ಈ ದಿನ ತಿಳಿಸ್ಲಿಕ್ಕೆ, ಮಹಾದೇವರು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗೆ ಪಾರ್ವತಿ ಮಾತೆ, ಕಾಳಿ ಮಾತೆ, ದಕ್ಷಿಣ ಕಾಳಿ ಮಾ ಕಾಳಿ ಮಾತೆ ಕೂಡ ನಿಮಗೆ ಈ ವಿಚಾರವನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನುವಂಥದ್ದು ತಿಳಿತಾ ಇದೆ. ಸುರೇಶ್ವರ ಗಾಡ್ ಬಂದಿದೆ ಇಲ್ಲಿ. ನೀವು ತುಂಬ ಇಲ್ಲಿ ಹೆಚ್ಚಿನ ಜನ ಶಿವನ ಹಾಗೂ ಪಾರ್ವತಿಯ ಆರಾಧಕರು ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿತಾ ಇದೆ. ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಹೆಚ್ಚಾಗಿ ಶಿವನನ್ನ ಆರಾಧಿಸು ಆರಾಧಿಸುವಂತಹವರು ಆಗಿದ್ದೀರಾ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಯಾವುದೋ ಒಂದು ವಿಚಾರವಾಗಿ ತುಂಬ ನೀವು ಶಿವನಲ್ಲಿ ಪ್ರಾರ್ಥಿಸ್ತಿದ್ದೀರಾ ಅನ್ನುವಂಥದ್ದು ತುಂಬ ಈ ವಿಡಿಯೋನ ನೋಡ್ತಾ ಇರುವಂತಹವರು. ಕೆಲವರು ಇದು general reading, ಕೆಲವೊಬ್ಬರಿಗೆ ನಿಮಗೆ ಶಿವನ ಆಶೀರ್ವಾದ ಇದೆ ಅನ್ನುವಂಥದ್ದು, ನಿಮ್ಮ ಜನ್ಮ ಜನ್ಮದ ಒಂದು ಪುಣ್ಯದಿಂದ ನಿಮಗೆ ಶಿವನ ಆಶೀರ್ವಾದ ಖಂಡಿತವಾಗ್ಲೂ ಇದೆ, ಪಾರ್ವತಿ ದೇವಿಯ ಆಶೀರ್ವಾದ ಇದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಜನ್ಮ ಜನ್ಮದಲ್ಲಿ ನೀವು ಶಿವನ ಪಾರ್ವತಿ ಮಾತೆಯ ಆರಾಧಕರಾಗಿದ್ರ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಖಂಡಿತವಾಗ್ಲೂ ಉತ್ತಮ ಬದಲಾವಣೆಯನ್ನ ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನೀವು ಯಾವುದೋ ಒಂದು ವಿಚಾರವಾಗಿ ತುಂಬ ನೀವು ದೇ ದೇವರಲ್ಲಿ ಬೇಡ್ತಾ ಇದ್ರ ಇಷ್ಟು ದಿನ ಅನ್ನುವಂಥದ್ದು ತಿಳಿತಾ ಇದೆ. ಆ ವಿಚಾರವಾಗಿ ನಿಮಗೆ ಆ ಶಿವನ ಆಶೀರ್ವಾದ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇದೆ. ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಪ್ರೀತಿಯ ವಿಚಾರವಾಗಿ ನಿಮ್ಮ ಯಾವುದೋ ಒಂದು ರೀತಿಯ ಕಷ್ಟ ಅನ್ನುವಂಥದ್ದು ಸಿಲ್ಕೊಂಡಿದ್ರೆ ನೀವು ನೀವಾಗಿ ಅರ್ವ ಕೆಲವೊಂದು ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ಅಥವಾ ಬೇರೆಯವರಿಂದ, ನಿಮ್ಮ ಸುತ್ತಮುತ್ತಲೂ ಇರುವಂತಹ ಜನರಿಂದ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನೀವು ಚಿಂತೆಗೊಳಗಾಗಿದ್ರ ಅನ್ನುವಂಥದ್ದು ಇಲ್ಲಿ ತಿಳಿತಿದೆ. ತುಂಬ ದುಃಖ ಅನ್ನುವಂಥದ್ದು ನಿಮಗೆ ಇಷ್ಟು ದಿನ ಕಾಡ್ತಾ ಇತ್ತು ಅನ್ನುವಂತಹದ್ದು ಕೂಡ, ಯಾವುದೋ ಒಂದು ರೀತಿ ನೋವು ಕಷ್ಟಗಳು ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಶತ್ರುಗಳು ಹೆಚ್ಚಿದ್ರು ಅನ್ನುವಂಥದ್ದು, ನಿಮ್ಮ ಒಂದು ಏಳಿಗೆಯನ್ನ ತಡೆ ಹಿಡಿಯುವಂತಹವರು ಹೆಚ್ಚಿದ್ರು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಇದು ಎಲ್ಲ ಸಮಸ್ಯೆಗಳು ನಿಮಗೆ ಇದೆಲ್ಲದರಿಂದ ನೀವು ಮುಕ್ತರಾಗ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿ ಶಿವನ ಶಿವ ನಿಮಗೆ ಇದೆಲ್ಲದರಿಂದ, ಎಲ್ಲ ಕಷ್ಟಗಳಿಂದ ನೀವು ಮುಕ್ತರಾಗ್ತಾ ಇದ್ದೀರಾ. ಯಾಕಂದರೆ ಶಿವನ ಆಶೀರ್ವಾದ ಹಾಗೂ ಪಾರ್ವತಿ ಮಾತೆಯ ಆಶೀರ್ವಾದ ನಿಮಗೆ ನಿಮ್ಮ ಮೇಲಿದೆ, ನಿಮಗೆ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಉತ್ತಮ ಬದಲಾವಣೆ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಕಾಣ್ತಾ ಇದ್ದೀರಾ. ನೀವು ಯಾವುದನ್ನು ಇಷ್ಟು ದಿನ ಪ್ರಾರ್ಥಿಸ್ತಾ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮಗೆ ಆದರೆ ಅದೆಲ್ಲದರಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹೆಚ್ಚಿನ ಜನ ಶಿವನನ್ನು ತುಂಬ ಆರಾಧಿಸುವಂಥವರಾಗಿದ್ದೀರಾ ಅನ್ನುವಂಥದ್ದು, ಪಾರ್ವತಿ ದೇವಿಯ ಮಹಾನ್ ಭಕ್ತರಾಗಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಖಂಡಿತವಾಗ್ಲೂ ನಿಮ್ಮ ಜೀವನ ಉತ್ತಮ ಬದಲಾವಣೆಯನ್ನ ಮುಂದಿನ ದಿನ ಕಾಣುತ್ತೆ ಅಂತೇಳಿ ಈ ದಿನ ನಿಮಗೆ ಈ ಮೆಸೇಜನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಓಕೆ, ಇದಿಷ್ಟು general reading ಆಗಿದೆ. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ರೆ ನಿಮಗೆ ನೀವು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ.